Atria Foundation ದಕ್ಷಿಣ ಭಾರತೀಯರಾದ ಅಟ್ರಿಯಾ ಗ್ರೂಪ್ನ ಲೋಕೋಪಕಾರಿ ಅಂಗವಾಗಿದೆ. ಆತಿಥ್ಯ, ಶಿಕ್ಷಣ, ವಿದ್ಯುತ್ ಉತ್ಪಾದನೆಯಲ್ಲಿ ಎಪ್ಪತ್ತಕ್ಕೂ ಅಧಿಕ ವರ್ಷಗಳ ಪರಿಣಿತಿಯೊಂದಿಗೆ ಸಂಘಟಿತವಾಗಿದೆ ಮತ್ತು ಮೂಲಸೌಕರ್ಯ. ಏಟ್ರಿಯಾ ಫೌಂಡೇಶನ್ ಅನ್ನು ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ಸಮಯದಲ್ಲಿ ಸ್ಥಾಪಿಸಲಾಯಿತು. ಇದು ಸಮಾಜದಲ್ಲಿದ್ದಾಗ ದೊಡ್ಡದಾಗಿ ಸ್ವ-ಕೇಂದ್ರಿತತೆಯನ್ನು ಮೀರಿ ವಿಸ್ತರಿಸಲು ಮತ್ತು ಸಹಾಯ ಹಸ್ತವನ್ನು ನೀಡಲು ಕರೆ ನೀಡಲಾಯಿತು. ಸಾಂಕ್ರಾಮಿಕ ರೋಗದಿಂದ ತೀವ್ರವಾಗಿ ಪ್ರಭಾವಿತರಾದವರು. ನಾವು ಸಾಂಕ್ರಾಮಿಕ ನಂತರದ ಜಗತ್ತಿನಲ್ಲಿರಬಹುದು, ಆದರೆ ಉಪಕ್ರಮವು ಬೆಂಬಲಿಸುವಲ್ಲಿ ಮುಂದುವರಿಯುತ್ತದೆ. ಸಮುದಾಯಗಳಾದ್ಯಂತ ಹಿಂದುಳಿದ ವ್ಯಕ್ತಿಗಳು ಹೊಂದಿರುವ ಮೈಲಿಗಲ್ಲನ್ನು ದಾಟಿದ್ದಾರೆ. ಇಲ್ಲಿಯವರೆಗೆ ಒಂದು ಕೋಟಿಗಿಂತ ಹೆಚ್ಚು ಊಟಗಳನ್ನು ಒದಗಿಸಿದೆ. ಈ ಉಪಕ್ರಮದ ಯಶಸ್ಸು ನಮ್ಮ ಹೊಸ ಮಿಷನ್ ಅನ್ನು ಬಲಪಡಿಸಿದೆ. ಯಾರೂ ಇಲ್ಲದ ಬೆಂಗಳೂರು ಹಸಿವಿನಿಂದ ಹೋಗುತ್ತದೆ. ನಮ್ಮ ಗುರಿ ಮಹತ್ವಾಕಾಂಕ್ಷೆಯದಾಗಿದೆ. ಬೆಂಗಳೂರಿನಲ್ಲಿ ಪ್ರತಿ ವಾರ್ಡ್ಗೆ ಒಂದು ಕಲ್ಯಾಣ ಸಂಘವನ್ನು ಗುಂಪು ಮಾಡುವುದು. ಇದು ಧೈರ್ಯಶಾಲಿಯಾಗಿ ತೋರಬಹುದು. ನಾವು ಮುಂದಿನ ಹದಿನೆಂಟು ತಿಂಗಳುಗಳಲ್ಲಿ ಇದನ್ನು ಸಾಧಿಸಲು ಬಯಸುತ್ತೇವೆ. ಭಾಗವಹಿಸುವವರ ಜೊತೆಗೆ ಏಟ್ರಿಯಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮತ್ತು ಏಟ್ರಿಯಾ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಪ್ರತಿನಿಧಿಸುವ ನಾಗರಿಕ ಸ್ವಯಂ ಸೇವಕ ಗುಂಪುಗಳನ್ನು ಹೊಸ ಕಾರ್ಯಕ್ರಮಕ್ಕೆ ಪರಿಚಯಿಸಲಾಯಿತು. ಸ್ಥಳೀಯ ಸಮುದಾಯಗಳಿಗೆ ಅಧಿಕಾರ ನೀಡುವ ಮೂಲಕ ನಾವು ಬೆಂಬಲದ ಜಾಲವನ್ನು ರಚಿಸಲು ಪ್ರಯತ್ನಿಸುತ್ತೇವೆ. ನಮ್ಮ ಉಪಕ್ರಮಗಳ ವ್ಯಾಪ್ತಿಯು ಮತ್ತು ಪ್ರಭಾವವನ್ನು ವಿಸ್ತರಿಸುತ್ತದೆ. ಒಟ್ಟಾಗಿ ನಾವು ಸಮುದಾಯವನ್ನು ನಿರ್ಮಿಸಬಹುದು, ಅಲ್ಲಿ ಯಾರೂ ಹಸಿವಿನಿಂದ ಮಲಗುವುದಿಲ್ಲ ಎಂದು ಶ್ರೀ ಸಿ ಸುಂದರ್ ರಾಜು, ಎಂಡಿ, ಏಟ್ರಿಯಾ ಸಮೂಹವನ್ನು ಉಲ್ಲೇಖಿಸಿದ್ದಾರೆ.
ಬೆಂಗಳೂರಿನಲ್ಲಿ ಶುರು ಮಾಡ್ತಾ ಇದ್ವಿ. ಏನು ಅಂದರೆ, ಮುನ್ನೂರು ಜಾಗದಲ್ಲಿ ಮುನ್ನೂರು ಜನಕ್ಕೆ ದಿನಕ್ಕೆ ಫ್ರೀಯಾಗಿ ಊಟ ಕೊಡುವುದು, ಬಡಿಸೋದು ಅಂತ. ಅಲ್ಲೇ ಅಡುಗೆ ಮಾಡಿ, ಅಲ್ಲೇ ಸರ್ವ್ ಮಾಡಿ, ಬಿಸಿ ಬಿಸಿಯಾಗಿ ಯಾರು ಊಟ ಬೇಕು ಅಂತಾರೋ ಅವ್ರಿಗೆ ಫ್ರೀಯಾಗಿ ಕೊಡಬೇಕು ಅಂತ ನಾವು ಈ ಪ್ರಯತ್ನ ಶುರು ಮಾಡಿದ್ದೀವಿ. ಏನು ಅಂದರೆ, ಆ ಪ್ರೋಗ್ರಾಮ್ನ ಲಾಂಚ್ ವಾಲಂಟಿಯರ್ಸ್, ಸ್ಟೂಡೆಂಟ್ ವಾಲಂಟಿಯರ್ಸ್ ಬರಲಿ, ಸ್ಟೂಡೆಂಟ್ ಜೊತೆ ಸೇರಲಿ ಅಂತ ಅದಕ್ಕೆ ಒಂದು ಡಿಸೈರಿಂದ, from a desire to ensure that all students become part of this journey, because they are the future. If they know how to give, I think half the battle that we are fighting is won. So the idea is, how can we get in all these three hundred locations enough young adults, students, people who have just started life? Every location will have thirty volunteers from that location who will sign on to this program, and one day a month, one of them will ensure that it is delivered properly, and we will control the process so that They cannot say cook did not come, driver ಬರಲಿಲ್ಲ, ಗಾಡಿ ಓಡಿಸ್ತಾ ಇಲ್ಲ, ರಾ ಮೆಟೀರಿಯಲ್ ಬರಲಿಲ್ಲ. ಅವೆಲ್ಲ ಎಲಿಮಿನೇಟ್ ಮಾಡಬೇಕು ಅಂತ ಒಂದು ಸೆಂಟ್ರಲೈಸ್ ಪ್ರೋಸೆಸ್ ಮಾಡ್ತಾ ಇದ್ದೀವಿ ಟೆಕ್ನಾಲಜಿ ಉಪಯೋಗಿಸಿ. ಅದನ್ನು ಅಲ್ಲಿರೋ ಮ- ಜನಕ್ಕೆ ಹೆಂಗೆ ಅವ್ರನ್ನ ಸೇರಿಸಿ ಈ ಪ್ರೋಗ್ರಾಮ್ನಲ್ಲಿ ಸೇರಿಸೋದು ಅಂತ ಒಂದು ಡಿಸೈರಿಂದ we are making sure that thirty volunteers for each location from that location will, and each one will take the program one day. ಅವರು ಒಂದು ಫೈವ್ ಅವರ್ಸ್ ಪರ್ ಮಂತ್ ಅವ್ರ ಟೈಮ್ ಕೊಟ್ಟು, ಊಟಕ್ಕೆ ಸರಿಯಾಗಿ ಬಡಿಸಿದ್ರ ಇಲ್ವಾ, ಕೊಟ್ರಾ ಇಲ್ವಾ, ಗಾಡಿ ಇತ್ತಾ ಇಲ್ವಾ, ರಾ ಮೆಟೀರಿಯಲ್ ಇತ್ತಾ ಇಲ್ವಾ, ಅವನ್ನೆಲ್ಲ ನಮ್ಮ ಜೊತೆ ಮಾತಾಡಿಕೊಂಡು ಮೇ ಎನ್ಶೂರ್ ಮಾಡೋಕ್ಕೆ, ಆವತ್ತಿಗೆ ಎನ್ಶೂರ್ ಮಾಡೋಕ್ಕೆ ಇದೊಂದು ಪ್ರೋ ಪ್ರೋ ಲಾಂಚ್ ಇವತ್ತು ಅಂತ ಹೇಳ್ಬೋದು.